ಸರಕು ಮತ್ತು ಸೇವಾ ತೆರಿಗೆ ಅಂದರೆ GST 2.0 September 22ರಿಂದ ಜಾರಿಗೆ ಬರಲಿದೆ. ಓದುತ್ತಿರುವ ಮಕ್ಕಳಿಗೆ, ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ GST 2.0 ಸಂತಸದ ಸುದ್ದಿ ತಂದಿದೆ. ಇದುವರೆಗೆ ಶೇಕಡ 12ರ ಜಿಎಸ್ಟಿ ವ್ಯಾಪ್ತಿಯ ವಸ್ತುಗಳಾದ ಜಾಮಿಟ್ರಿ ಬಾಕ್ಸ್, ಶೈಕ್ಷಣಿಕ ಆಟಿಕೆಗಳು ಇನ್ನು ಮುಂದೆ ಶೇಕಡ 5ರ ತೆರಿಗೆ ವ್ಯಾಪ್ತಿಗೆ ಬರಲಿದೆ. ಗ್ರಾನೈಟ್, ಮಾರ್ಬಲ್, ಮೆಡಿಕಲ್ ಗ್ರೇಡ್ ಆಮ್ಲಜನಕ, ಕೆಲ ಪೀಠೋಪಕರಣಗಳು, ಗೃಹ ಅಲಂಕಾರಿಕ ಸಾಮಗ್ರಿ, ಸಂಗೀತ ಸಾಧನ, ಕೈಮಗ್ಗ ಉಡುಪುಗಳು ಇನ್ನು ಮುಂದೆ ಶೇಕಡ 5ರ ಜಿಎಸ್ಟಿ ತೆರಿಗೆ ವ್ಯಾಪ್ತಿಗೆ ಬರಲಿದೆ. ಸಿನಿ ಪ್ರಿಯಕರಿಗೆ 100 ರೂಪಾಯಿಗಳ ಒಳಗಿನ ಟಿಕೆಟ್ ಮೇಲೆ ಶೇಕಡ 5 ಮತ್ತು 2500 ರೂಪಾಯಿ ಒಳಗಿನ ಪಾದರಕ್ಷೆಯೂ ಸಹ ಶೇಕಡ 5ರ ಜಿಎಸ್ಟಿ ತೆರಿಗೆ ವ್ಯಾಪ್ತಿಗೆ ಬರಲಿದೆ. ಸರಕು ಮತ್ತು ಸೇವಾ ತೆರಿಗೆ ಅಂದರೆ GST 2.0 September 22ರಿಂದ ಜಾರಿಗೆ ಬರಲಿದೆ.